ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದ ನ್ಯಾಯಾಲಯದ ಆವರಣದಲ್ಲಿ ಹೊಸಕೋಟೆ ತಾಲೂಕು ವಕೀಲರ ಸಂಘದ ವತಿಯಿಂದ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮವನ್ನು ಸರಳ ಸಂಭ್ರಮದಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ನಮನ ಸಲ್ಲಿಸಿ ಸಿಹಿ ಹಂಚಿ ಅನ್ನ ಸಂತರ್ಪಣೆ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿದರು ే సమానతయను సమానతయను ఏకతయను రాష్ట్ర సంవిధాకే మీన శిల్పిక నీనే కలిసి కొట్టే సమానతయను నిన్న లేఖని అర దేశ గర్చలేదు మాతూడ భీమ గర్జనే నయక మీ భీమరా మహానాయక భీమరా േ ആകാര നിന്ന അസമാനത്തെഗൂര സംക്കടലി വന്നേ ആകാധാര അസമാനത്തെ ഈഗൂരീ തോരുന്ന ವಕೀಲರ ಸಂಘ ಅದರ ಅಧ್ಯಕ್ಷರಾದ ರಮೇಶ್ ಮತ್ತು ಅವರ ಸಹೋದ್ಯೋಗಿಗಳೆಲ್ಲ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ಆಚರಿಸಿದ್ದಾರೆ ಆ ಮುಖಾಂತರವಾಗಿ ಈ ದೇಶದಲ್ಲಿ ಕಾನೂನಿನ ನ್ಯಾಯ ಕಾನೂನಿನ ಆಡಳಿತ ಕಾನೂನಿನ ಶ್ರೇಷ್ಠತೆ ಅನ್ನೋದನ್ನ ಪ್ರತಿಪಾದನೆ ಮಾಡಿದ ಸ್ವತಃ ನ್ಯಾಯವಾದಿಯಾಗಿದ್ದಂತಹ ವಕೀಲಿಕೆ ವೃತ್ತಿಯನ್ನು ಮಾಡಿದಂತಹ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಅವರ ಕಿರಿಯ ವೃತ್ತಿ ಬಾಂಧವರು ಗೌರವವನ್ನು ಸಲ್ಲಿಸಿದ್ದಾರೆ ಅವರ ಆದರ್ಶದಲ್ಲಿ ನಡೆಯೋದ್ರ ಮುಖಾಂತರ ಸಮಾಜದಲ್ಲಿ ಒಡಿತನ ತರೋದು ಎಲ್ಲರ ಅಭಿವೃದ್ಧಿಯನ್ನು ಸಾಧಿಸೋದು ಮತ್ತು ಅವರ ಆಶಯಗಳ ಪ್ರಕಾರ ಒಂದು ಸಮಾನತೆಯನ್ನ ಭ್ರಾತೃತ್ವವನ್ನ ಸಹೋದರತೆಯನ್ನ ಇಲ್ಲಿ ಬೆಳೆಸೋದು ಅನ್ನೋ ಆಶಯಕ್ಕೆ ಪೂರ್ವಕವಾಗಿ ಅವರು ಇವತ್ತು ಈ ಗೌರವವನ್ನು ಸಲ್ಲಿಸಿದ್ದಾರೆ ಬಹಳ ಸಂತೋಷದ ವಿಷಯ ಡಾಕ್ಟರ್ ಬಂಜಗರೆ ಜಯಪ್ರಕಾಶ್ ಅಂತ ನಾನು ಹಾರೋಹಳ್ಳಿ ಕನಕಪುರದ ಹತ್ರ ನಾನು ಕನ್ನಡ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷನಾಗಿ ಸಾವಿರದ ಒಂಬೈನೂರ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಹದಿನೆಂಟುವರೆಗೂ ಇದ್ದೆ ನಾನು ಸಾಹಿತಿ ಮತ್ತು ಸಾಮಾಜಿಕ ಕಾರ್ಯಕರ್ತ ದಿನ ವಕೀಲರ ಸಂಘದ ವತಿಯಿಂದ ನಮ್ಮ ಹೊಸಕೋಟೆ ನ್ಯಾಯಾಲಯದ ಆವರಣದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತ್ಯೋತ್ಸವ ಹಮ್ಮಿಕೊಂಡಿದ್ವಿ ಈ ಕಾರ್ಯಕ್ರಮ ದಿನ ತುಂಬಾ ಅದ್ಭುತವಾಗಿ ಬಂತು ಎಲ್ಲರ ಭಾಗವಹಿಸಿಕೆ ತುಂಬಾ ಚೆನ್ನಾಗಿತ್ತು ಮತ್ತೆ ಈ ಕಾರ್ಯಕ್ರಮಕ್ಕೆ ಮನೆ ನ್ಯಾಯಾಧೀಶಗಳು ಆಗಮಿಸಿ ತುಂಬಾ ಅದ್ಭುತವಾಗಿ ಅವರು ಸಹ ಮಾತಾಡಿದ್ರು ಅಂಬೇಡ್ಕರ್ ಅವರ ಬಗ್ಗೆ ಮತ್ತೆ ನಮ್ಮ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಬಂಜ ಬಂಜಗೆರೆ ಜಯಪ್ರಕಾಶ್ ಸಾರು ಬಂದಿದ್ರು ಅವರು ತುಂಬಾ ಅದ್ಭುತವಾಗಿ ಈ ಕಾರ್ಯಕ್ರಮನ ಕುರಿತು ಅಂಬೇಡ್ಕರ್ ಅವರನ್ನ ಕುರಿತು ತುಂಬಾ ಅದ್ಭುತವಾಗಿ ಮಾತಾಡಿದ್ದಾರೆ ಹಾಗಾಗಿ ನಮ್ಮ ಮುಂದಿನ ನಮ್ಮ ಭಾರತದ ಭವಿಷ್ಯ ಯಾವ ದಿಸೆಯಲ್ಲಿ ಹೋಗ್ಬೇಕು ಅಂತ ಹೇಳಿ ಅವರ ಭಾಷಣದಿಂದ ನಮ್ಗೆ ತುಂಬಾ ಅರ್ಥ ಮಾಡ್ಕೊಳ್ಳಂತ ಒಂದು ಒಂದು ಒಳ್ಳೆ ಸುದಿನ ಆಯ್ತು ಹೇಳಿ ಹೇಳ್ತಾ ಈ ಒಂದು ಅಂಬೇಡ್ಕರ್ ದಿನಾಚರಣೆಗೆ ಬಂದಂತ ಎಲ್ಲಾ ಅಂಬೇಡ್ಕರ್ ಜಯಂತಿಯ ಶುಭಾಶಯ ಕೋರ್ತಾ ಆ ಈ ಒಂದು ನ್ಯಾಯಾಲಯ ಆವರಣದಲ್ಲಿ ಅಂಬೇಡ್ಕರ್ ಅವರ ಜನ್ಮ ದಿನದ ನೂರ್ ಜನ್ಮದಿನದ ಸಂಭ್ರಮವನ್ನು ಜಯಂತೋತ್ಸವ ಆಚರಣೆ ಮಾಡ್ತಾ ಇದ್ದೀವಿ ಇದಕ್ಕೆ ಎಲ್ಲ ನನ್ನ ವಕೀಲ ಸಂಘದ ಎಲ್ಲಾ ಸದಸ್ಯರು ಈ ಸಮಾರಂಭಕ್ಕೆ ಯಶಸ್ವಿ ಎಲ್ಲ ಮೂಲ ಕರ್ಕರಾಗಿರ್ತಾರೆ ನಮ್ಮ ವಕೀಲ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ ಈ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದೀವಿ ವಿಜೃಂಭಣೆಯಿಂದ ಆಚರಣೆ ಮಾಡಿ ಎಲ್ರಿಗೂ ನಮ್ಗೆ ಆ ಸಾಮಾಜಿಕವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಏನ್ ಇವತ್ತು ದಿನ ಸಮಾನತೆಯ ಮೂಲಕ ನಮ್ಮ ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಿದ್ದೀವಿ ಇದ್ರ ಮುಖೇನ ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಮಾಡಿರೋದು ಹೆಮ್ಮೆ ವಿಚಾರ ಮತ್ತೆ ಎಲ್ಲಾ ಸದಸ್ಯರು ಎಲ್ಲಾ ಸಹಕಾರ ವಹಿಸಿದ್ದಾರೆ ಅವ್ರಿಗೂ ಸಹ ಧನ್ಯವಾದ ವಹಿಸ್ತಾ ಈ ಎರಡು ಮಾತುಗಳನ್ನ ಸ್ವಾಭಿಮಾನ ನಮಗೂ ಕೊಟ್ಟಿದ್ದು ಸಮನಾದ ಸ್ಥಾನಮಾನ ನಾವು ಎಲ್ಲರಂತೆ ಬಾಳು ಜಾಗ ಮಾಡಿಕೊಟ್ಟರು